ಹಸಿ ಶೇಂಗಾ ತಿಂದು ನೀರು ಕುಡಿನೋ, ಯಾಕ್ರ ಕುಡಿದ್ನೋ ಮರೇನ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ.
ಏ ಯವ್ವ, ಈ ಮಳೆಗಾಲಕ್ಕ ಕಟ್ಟಿಗೆ ಸಿಗಾಕೊಳ್ಳಿ ನೋಡಿ, ಎಲ್ಲ ಹಸಿ ಆಗ್ಬಿಟ್ಟವು.
ಏನ್ ಮಾಡೋದವ, ಒಣಗಿದ್ ಒಣಗಿದ್ ನೋಡ್ಕೊಂಡು ತೊಗೊಂಡ್ ಬಾ.
ನೋಡಂಬ, ಅಲ್ಲಿ ಇಲ್ಲಿ ಎಲ್ಲರ ಎರಡ್ ಕಣ್ ಸಿಕ್ಕಿರ್ ತಗೊಂಡ್ ಹೋಗನ್.
ಇದು ಐತಲ್ಲ, ಇದು ಇದು ಹಸಿ ಐತಿ, ಹಸಿ ಐತಿ.
ಹಸಿ ಐತೆ ಅದೇ, ಅಲ್ಲಿ ನೋಡು.
ಇಲ್ಲಿ ಮುಂದೆ ಹಾ, ಇದು ಅದಾವಲ್ಲ ಅದಾವಲ್ಲ ಬಾ.
ನಾನು ಮಾಡ್ಕೊಂಡ್ ಹೋಗಂಬ, ನೀರ್ ಕಾಸಕರ ಹಾಕು.
ನೀ ಈ ಕಡೆ ಆರ್ಸು, ನಾ ಈ ಕಡೆ ಆರಿಸ್ತೀನಿ.
ಹಾ, ಸಾಲ ನೋಡ್ಕೊಂಡ್ ಹೋಗು.
ಇವ್ಯಾವ ಮರೆ ಇವು? ಎಲ್ಲಿ ಕುಂತ್ರೆ ಸಮಾಧಾನ ಇಲ್ಲ. ಬಸ್ನ್ಯಾಗ ಇವ ಪಾಳೆ ಹಚ್ಚಿರ್ತಾವು, ನಾ ಮುಂದೆ ನಿಮ್ಮ ಮುಂದಂತ. ಈ ಅಕ್ಕ ತಂಗಿ ಅದಾವ ನೀವು, ಏನ್ ತಾಯಿ ಮಗಳದಾವು ಗೊತ್ತಾಗ್ಲ ಇವಕ್ಕೆ ಇಲ್ಲಿ ಗಂಡ್ಮಕ್ಳು ಸಂಡಸ್ ಕುಂತಿರ್ತಾರ ಅಂತೇಳಿ.
ಏ ಸುಂದ್ರಿ, ಈ ಕಡೆಗೆ ಏನ್ ಕಟ್ಟಿ ಕಾಣಕೊಲು, ನಾ ಇನ್ನೊಂದ್ ಸ್ವಲ್ಪ ಮುಂದ್ಕ್ ಹೋಗಿ ಮಾಡ್ಕೊಂಡ್ ಬರ್ತೇನೆ.
ಇದ್ಯಾವ್ದು ಇದು ಇತ್ತಾಗ ಬರತೈತಿ ಸ್ವಾಮಿ ಗಿಡ ಗೊತ್ತಾಗಲ್ಲ ಇದಕ್ಕೆ. ಅಲ್ಲ, ಇವ್ರು ಎಲ್ಲಿ ಬೇಕಾದಲ್ಲಿ ಬರೀ ಇವತ್ತು ತುಂಬ್ಯಾವು. ಇವ್ಕುರ ಏನು ಕಿತ್ತಾಗ ಬರ್ತಾವ, ಎಲ್ಲಿ ಕುಂತ್ರು ಸಮಾಧಾನ ಇಲ್ಲ. ಹಸಿ ಶೇಂಗಾ ತಿಂದು ನೀರು ಕುಡಿದು ಬಿಟ್ಟು ಇದು ಸಳ ಸಳ ಅಂತ ಇದು ಹೊಂಟೈತಿ. ಇಲ್ಲಿ ಇದ್ರ ಕಿರಿಕಿರಿ, ಇಲ್ಲಿ ನೋಡಿದ್ರು ಇದ್ರ ಕಿರಿಕಿರಿ, ಎಲ್ಲಿ ನೋಡಿದ್ರು ನೆಮ್ಮದಿನೇ ಇಲ್ಲ ನಮಗಂತರು.
ನಿಂಗೆ ಸಿಗ್ಲಿಲ್ಲ ಹೌದಲ್ಲ ಏಸೆ?
ಅದೇ ಒಂದು ಸಾರು ಸಿಟ್ಟಿನಿ ಒಣವು.
ಬಾ ಇಲ್ಲಿ ಮುಂದ್ ನೋಡಂಬ.
ಏ ನಿಮ್ಗೆ ಗೊತ್ತಾರ ಆಕತ್ತಿಲ್ಲ ಬುಬ್ನ್ಯಾರ, ಇತ್ತಾಗ ಬರ್ತಿರ್ಲ, ಗಂಡ್ಮಕ್ಳು ಸಣ್ಣಸ್ ಕುಂತಾರ ಅನ್ನೋದಿಲ್ಲ ಏನಿಲ್ಲ. ಬರ್ರತ್ತಾಗ
ಏ ಚೋಟ್ ಮೆಣಸಿನ್ಕಾಯಿ ಈಟದಿ ಏಟ್ ಹಾರಾಡ್ತೀಯ? ಯಾರು ಹೇಳಿದ್ ನಿನಗೇನಾಯ್ತಿನ ಸಪ್ರೇಟ್?
ಮಾಯ ನಿಮ್ಮ ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ನಿಮ್ಗೆ?
ಯಪ್ಪ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಗಂಡ್ಮಕ್ಳು ಸಂಡಸ್ ಕುಂತಲ್ಲಿ ಬರ್ತೀಯಲ್ಲ.
ಇರೋ ಚೋಟ್ ಮೆಣಸಿನ್ಕಾಯಿ ಅದಿದಿ, ಏಟ್ ಹಾರಾಡ್ತಿ ನೀನು? ಯಾರು ಹೇಳಿದ್ ನಿನಗೇನ್ ಸಪ್ರೇಟ್ ಐತಿನ?
ಅಯ್ಯ ಅಯ್ಯ ಚೀರ್ಬೇಡ ಯಾಕ ನನಗೇನ್ರ ನನ್ ಮೆಣಸಿನ್ಕಾಯಿ ಏನ್ರ ಅಂದ್ರೆ ಬ್ಯಾರೆನ ನೋಡ್ ಮತ್ತ.
ಏ ನೋಡ ಬಿಡಪ್ಪ ನಿನ್ ಮೆಣಸಿನ್ಕಾಯಿನ.
ಅಯ್ಯ ಅಯ್ಯ ಏನ್ ನೋಡಿ ಅವು ಆ ನೋಡ್ಲಾರ್ದಿಕ್ಕಿ ಮುದಾಡಿ ನಿನಗರ ಗೊತ್ತಾಕತ್ತಿಲ್ಲ.
ಏನ್ ನೋಡ್ಲಾರ್ದನ ಅದ?
ಕರ್ಕೊಂಬಂದ
ಏ
ಏಯ್ ಮೊದಲು
ಮೊಮ್ಮಗನ.
ಚಂದನ ಮಾತಾಡನಿ
ಯಾರಿಗೈತಿ ಏನಾಗಲ್ಲ.
ಏ ನಿನಗ ಅಂದಿನ ಬುಬ್ಣಿ
ಯಪ್ಪ. ನೋಡಿ ನಿನ್ ಮಕ ನೋಡ್ಕೆ, ಅದೇ ಇದ್ದಂಗ ಐತಿ.
ನೋಡಿ ಮಕ ನೋಡು
ನೀವ್ ಯಾಕೆ ಈ ಕಡೆ ಬಂದಿರಿ?
ಈ ಕಡೆ ಎದಕ್ಕೆ ಬರ್ತಾರ್ರಿ? ಅದಕ್ಕೆ ಬಂದಿದ್ದೇವ್ರಿ ನಾವು. ಕಿರಿಕಿರಿ ಕೇಳಿ ಬಂದೇವ್ರಿ. ಇಲ್ಲಿ ಗಂಡ ಮಕ್ಳು ಇದು ಮಾಡೋ ಜಾಗ ಐತ್ರಿ, ಎಲ್ಲಿ ಬರ್ಬೇಕು ನಿಮಗೂ ಬುದ್ಧಿ ಐತಿಲ್ರಿ?
ಅಲ್ರಿ, ಕಟ್ಟಿಗೆ ಆರ್ಸಕ್ ಬಂದಿದ್ದೀರಿ.
ಕಟ್ಟಿಗೆ ಹಳದಾಗ ರಗಡದಾವ ಇಲ್ಲಿ ಇಲ್ಲಿ ಎಲ್ಲಿ ಸಮಾಧಾನ ಇಲ್ಲ
ಇಲ್ಲಿ ಕಟ್ಟಿಗಿದ್ವಲ್ರಿ ಅದಕ್ಕೆ.
ಅಣ್ಣ.
ನಂಗೆ.
ನಮಗ್ ನೆಮ್ಮದಿ ಸಿಗುದ ಇಲ್ಲಿ ಸಿಗ್ತೈತಿ. ಬಂದಾರ ಇಲ್ಲಿ ಕಟ್ಟಿಗೆ ಕಟ್ಟಿಗೆ ನೆಪ ಮಾಡ್ಕೊಂಡು ನಿಮ್ಮ ನೋಡಿ ನಿಮ್ಮನ್ನ.
ಬಾ ಬಾ.
ಏ ಇದು ಯಾವ್ದಿದೆ?
ತಕೊಂಡ್ ಹೋಗ ನೀರವು.
ಮತ್ತೆ ಸಾವ್ಕಾರ, ನೀವು ಈ ಕಡೆ ಬಂದಿರಿ ಹೊರ ಕಂಟ್ಯಾಗ, ನಾವು ದಿನ ಬರ್ತೀವಿ ಬಿಡ್ರಿ.
ಏನಿಲ್ಲ, ಮನ್ಯಾಗ ಪೈಕಿ ತುಂಬಿಟ್ಟೈತಿ.
ಹಾಂ ಹಾಂ ರೀ.
ಅವ್ರಿಗೆ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿದ್ನಪ್ಪ ನಾನು, ಫೋನ್ ಮಾಡಿ ಇನ್ನೂ ಬರ್ಲಿಲ್ಲ, ಅದಕ್ಕೆ ನಾನು ಇತ್ತ ಬಂದೆ ನೋಡಿ.
ಹಾಂ ಹಾಂ, ಹೌದ್ರಿ. ಸ್ವಲ್ಪ ನೀರು ಹಾಕ್ರಿ ಕೈಗೆ.
ಹ್ಞೂ ನೀರ
ಹಾಂ ರೀ.
ನನಗೆ ಗೊತ್ತೇ ಅಲ್ಲ, ಗೊತ್ತಾಗತ್ತಿಲ್ಲ.
ಸರಿ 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 ಸರಿ, ಮಿಸ್ ಆಯ್ತು ರೀ. ಬರ್ರಿ ಸರಿ ಸರ್. ಸರ್ ಸಾವ್ಕಾರ ಬಂಗಾರ ಹಿಂಗಾರ ಭಾರಿ ಹಾಕ್ತೀರಿ ಬಿಡ್ರಿ ನೀವೆಲ್ಲ.
ಏ ಬ ಏ ಏ ಹಾಕೋ, ಏ ಇಲ್ಲೇ ನೋಡಿ ಹಿಡುದು ತೆಗಿತೀಯ ಸರಿ.
ನೋಡಾಕ್ತಿದ್ದೆ ರೀ. ಇಲ್ರಿ ಸಾವ್ಕಾರ, ಹಂಗೆ ಯಾಕೆ ಮಾಡ್ತೀರಿ? ನೋಡಿ ಒಂದ್ಸಲ ನೋಡ್ತೀನಿ ಕೊಡ್ರಿ.
ಹಾ ಬೇಡ.
ನೋಡ್ತೀನಿ ರೀ.
ಏ ನಮ್ಮ ಅಪ್ಪಂದು ಹೋಮರ ಅದು.
ನಾ ಇಲ್ಲ ನಮ್ಮ ಅಪ್ಪಂದ ಅಂದೆ ರೀ, ನಿಮ್ಮ ಅಪ್ಪಂದೇ ರೀ. ನೋಡ್ತೀನಿ ಕೊಡ್ರಿ
ಹ್ಞೂ ನಮ್ಮ ಅಪ್ಪನ ಸರಿ ನೋಡೋಂಗಿಲ್ಲ, ಹಂಗೆ ಇಲ್ಲೇ ನೋಡ್ಕ ನೋಡು. ಹಾಂ ಹಾಂ
ಸಾವ್ಕಾರ. ಎಣ್ಣೆಗಿಣ್ಣೆ ಹೊಡಿತೀರ ನೀವು?
ಯಾವಾಗ ಅವಾಗ ಹೊಡಿತಿರ್ತೀನಿ.
ಚರಿಗೆ ಬಿಡ್ರಿ, ಚರಿಗೆ ನಿಂಗೆ ಹಾಕೊಂಡು ಬೇನಂತೀರ ಹೋಗಿರ ಕಡೆ.
ಏ ಸರಿಗೋ.
ಹಾಂ ಇರ್ಲಾಡ್ರಿ, ಸಂಜೆ ಹೋಯ್ತು ಒಂದು ಹೋಗು, ಅದೇನು ಒಂದಿಲ್ಲ. ಬಂಗಾರ ಅನ್ರಿ ಇದು ರಿಯಲ್?
ಏ ಬಂಗಾರಪ್ಪ ಟ್ವೆಂಟಿ ಏಟ್ ಕ್ಯಾರೆಟ್ ಇದು ನೋಡ್ತೀಯ?
ನೋಡ್ತಾರೆ ನೋಡ್ತೀನಿ ಕೊಡ್ರಿ.
ಹೊಳ್ ಕೊಡ್ಬೇಕು ಮತ್ತ.
ಕೊಡ್ರಿ, ನನ್ನ ಮೇಲೆ ನಂಬಿಕೆ ಇಲ್ಲ ಏನ್ರಿ? ಸರಿ
ಸಾಕಿಲ್ಲ ಒಂದ.
ಅದಂತಾರ ನೋಡಮ್ರಿ, ನೋಡ್ತೀನಿ ರೀ. ನಿಮ್ಮ ಅಂತಾದಾಗ ಬಂಗಾರ ಹಾಕಕ್ಕೆ ನೋಡ್ರಿ ಸಾವ್ಕಾರ.
ಏ ಸುಟ್ಟು ಸುಡ್ಲಾರ್ದಷ್ಟು ಆಸ್ತಿ ಐತಿ ಮರ, ಅದಕ್ಕೆ ಒಳಗೆ ಹಾಕೊಂಡು ಅಡ್ಡಾಡ ಹತ್ತೀನಿ.
ಹಾಂ ಇದಿಟ್ಟು ನಮ್ಗೆ ಕೊಟ್ಬಿಟ್ರಲ್ಲ, ನಾ ಇಟ್ಕೊಳ್ರಿ ಇದಿಟ್ಟು.
ಯಾವ್ದು?
ಇದು
ಏ ಏನು ಮನೆ ಕಡೆ ಬಾ ಕೊಡ್ತೀನಿ, ಸಂಜೆ ಮುಂದೆ ಮನೆ ಕಡೆ ಬಾ.
ಸರಿ ಸರಿ. ಹ್ಞೂ ನೋಡಿ ಹಾಕ್ರಿ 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 ಹಾಂ ಹಾಕ್ರಿ.
ಇದನ್ನ ಇದ್ರಾಗ ಹಾಕಿದ್ದೀನಿ, ಹಾಕ ಹಾಕ್ಲಾ?
ಅವಲಕ್ಕಿ ಸರ ಎಲ್ರಿ ಇದು?
ಹಾಂ ಅವಲಕ್ಕಿ ಸರ ಇದು ಇದು ರೀ, ಏನಿದು ಸುಮಾರಿ ಸೂಸ್ಲದ್ರಿ.
ಹಾಂ
ಇದು ಗೊಂಜಾಳದ್ದು. ಇದು ಯಾವ ಸರ ರೀ?
ಅದು ಬಡವ್ರು ಬಿಡ್ರಿ, ಬಡವ್ರದೇ ಬಡವ್ರು ಸರ್ಗ ಬಿಡ್ರಿ.
ಸಜ್ಜಿ ಹಿಟ್ಟಿಂದಲ್ರಿ ಇದು? ರೇ ನಿಮ್ ನೋಡಂತಾರ್ರಿ,
ಏ ಬ್ಯಾಡ ಬ್ಯಾಡ್ರಿ, ಬಡವ್ರದ್ದು ಅವೆಲ್ಲ ಯಾಕ್ರಿ?
ನೋಡಿದಿಲ್ ಕೊಡ್ರಿ, ಜಲ್ದಿ ಕೊಡ್ಲಿಪ್ಪ.
ಏ ನೋಡ್ತೀನಿ ರೀ, ಚೆನ್ನಾಗಿ ನೋಡ್ತೀನಿ. ತೊಗೊಂಡು ಓಡಂಟ್ರಿ ಬೆನ್ನತ್ತೀರೇನ್ರಿ ನೀವು?
ಏ ನನಗೆ ಎಲ್ಲ ಹಾಕೋತ ಮಾರ, ಆಗಲ್ಲ.
ಆಗಲ್ರಿ, ನಾನು ತೊಗೊಂಡು ಓಡಲ್ಲ ತೋರಿ. ಕೊಟ್ಟಾನ್ರಿ ದೇವ್ರು.
ಕೊಟ್ಟಾನ
ಹೌದಿಲ್ರಿ? ನಿಮ್ಮ ಬಂಗಾರ ತಂದು ಏನು ತೊಗೊಂಡೋಕ್ಕೇವ್ರಿ? ಏನು ತಂದೇವ್ರಿ ನಾವು?
ಏನು ಏನು ತಗೊಂಡ್ ಹೋಗೋದಿಲ್ಲ,
ಬರ ಏನು ಬರ ಏನು ತಂದು ಏನು ತಂದೋಕ್ಕೇವ್ರಿ?
ಬರಗೈಲೆ ಹೋಗೋದು.
ಸತ್ರ ಹುಡ್ದಾರ ಬಿಡಂಗಿಲ್ರಿ, ಮೈ ಮೈ ಹುಡ್ದಾರ ಕಿತ್ತ ಸುಡ್ತಾರೆ. ಹಾಕಿ ಕೊಡ್ರಿ.
ನನ್ ಬಂಗಾರಕ್ಕೂ ಅಲ್ಲ. ಲೇ ಲೇ ರಂಗ ಸಿದ್ಧ ಕಾಳ ಬಾಳ ಬರ್ಲಿ, ನನ್ ಬಂಗಾರ ತಗೊಂಡ್ ಹೋಗ್ಯಾನ ಬರ್ಲಿ.
ವಾಕಿಂಗ್ ಮಾಡಾಕತ್ತೀನ್ರಿ, ವಾಕಿಂಗ್.
ಏ ರಂಗಣ್ಣ ಅದನ್ನಲ್ಲ ಕರ್ಸಿದ್ದ, ನನ್ನ ಬಂಗಾರ ತಗೊಂಡ್ ಹೋಗ್ಯಾನ ಹೋಮರ.
ಹಾ ರೀ.
ನನ್ನ ಬಂಗಾರ್ಲಿ
ಅಲ್ಲಿ ಹೋಣ ಓಕೆ ಮತ್ತೆ ನೀವು ಹಿಡ್ದು ಕೊಟ್ರೆ ನಮ್ಗೇನು ಕೊಡ್ತಾನ?
ನಮಗೇನ್ ಕೊಡ್ತಾನ?
ಮತ್ತೆ ಹಾ ಮತ್ತೆ ಅಣ್ಣ ಹಿಡಿದು ಕೊಟ್ರೆ ಏನ್ ಕೊಡ್ತೀರಿ ನೀವು?
ಗಂಟೆ ಕೊಡ್ತಾನೆ ಎಲ್ಲ ಅವನೇ ಕಸ್ಕೊಂಡ್. ಬಾರ್ಸ್ಕೊಂಡ್ ಕುಂದ್ರದು ಏನು ಇಲ್ಲ.
ಹಿಡಿದು ಕೊಟ್ರೆ ಮೊದ್ಲು ಹಿಡ್ದಾರ, ಹಿಡ್ಕೊಂಡ್ರೆ ಹಿಡ್ಕೊರ್ಲಿ.
ಅದ ಕೈಯಾಗಿನ ಬಂಗಾರದೇನು ಅದನ್ನ ಕೊಡ್ಬೇಕು ನೋಡ್ರಿ ನಮ್ಗೆ.
ಹಾ ಬಂಗಾರದ ಹ್ಞೂ ತಗೋ ತಗೋ, ಅವ್ನ ಮೊದಲು ಅವ್ನು ಹಿಡ್ಕೊಂಬ ಹಿಡಿ.
ಏ ಇಲ್ಕ ಸುಮ್ ಕಂಪ್ಲೇಂಟ್ ಕೊಟ್ಬಿಡ್ರಿ, ಕಂಪ್ಲೇಂಟ್ ಕೊಟ್ಬಿಡ್ರಿ ಪೊಲೀಸರಿಗೆ.
ಕಂಪ್ಲೇಂಟ್ ಕೊಟ್ಬಿಡು.
ಬೇ ಬ್ಯಾಡಪ್ಪ, ನನ್ನ ಆಸ್ತಿ ಮತ್ತೆಲ್ಲ ಇದಕ್ಕೆ ಇನ್ ತಗೋ, ಹಿಡಿ ತಕೋ, ಹುಡುಕ ಜಲ್ದಿ ಹಿಡ್ಕೊಂಬರ್ರಿ.
ಹಿಡಿ ಬರ್ಲಿ ಅವ್ನು, ಹಿಡ್ರಿ ಹಿಡ್ರಿ. ಡ್ರಾಪ್ ಬೇಕು ಅಣ್ಣ. ನೋಡ್ರಿ ನೋಡ್ರಿ.
ಇದ ಇದ ಮಗ ರೀ.
ಕೊಡ್ತೇನೆ ಕೊಡ್ತೇನೆ ಬಂಗಾರ.
ಕೊಡ ನನ್ ಬಂಗಾರ ಕೊಡ್ಲಿ.
ಕುಂದ್ರಿಸಿ ಕುಂದ್ರಿಸಿ ಮೊದಲೇ.
ಕುಂದ್ರಿಲ್ಲಿ ಕುಂದ್ರಿ ಸೀದಾ.
ಇವನೇ ಏನ್ರವ
ಹಾ ಇವನ ರೀ. ಏ ಕೊಡ ನನ್ ಬಂಗಾರ ಕೊಡ್ಲಿ.
ನೋಡ್ರಿ ಸಾವ್ಕಾರ ಅವರು, ಊರ್ ಸಾವ್ಕಾರ ಅದಾರ, ಅವ್ರ ಬಂಗಾರ ತುಡು ಮಾಡ್ಕೊಂಡಿದ್ಯಾ?
ಹಾ ತುಡು ಮಾಡ್ಕೊಂಡು ಹೋಗ್ಕಣ.
ಏ ಯಾಕೆ ಬೇ ಇಲ್ಲಿ ಒಂದ್ ಹಿಡಿಯತ್ತಿರಲ್ಲ?
ಎಷ್ಟು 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 ಬ್ಯಾನ್ ಹಚ್ಚ ಓಡೋಟ
ಆತ್ ಹಾಕ್ರಿ ಮಗು ಹಾಕ್ರಿ ಅವಂಗ.
ಇಲ್ರಿ, ಬಂಗಾರ ಹೊಳ್ ಕೊಡಕ್ ಬಂದಿದ್ದೇವ್ರಿ ವಾಪಸ್ ನಾ.
ಆ ಒಳಗ್ ಕೊಡಾಕ ಕೊಡು ನನ್ ಬಂಗಾರ ಕೊಡು.
ಕೊಡು ಬಂಗಾರ ಕೊಡು ಕೊಡ ಅಲ್ಲಿ ಸಾವ್ಕಾರ.
ಅಟ್ಯಾಚ್
ಸಾವ್ಕಾರ ನೋಡ್ಕೋರ ಎಲ್ಲ ಅದಾವಲ್ಲ.
ಏ ಇನ್ನೊಂದ್ಲೆ ಗೊಂಜಾಳ ಸರ
ಏ ಎಲ್ಲಿ ಇಟ್ಟಿ ಅದನ್ನ?
ಎಲ್ಲಿ ಕೊಡೋದ
ಏ ಕೊಡ
ಅದೊಂದ ಕಿಲೋ ಐತಿ ವಜ್ಜ
ಗೊತ್ತಿಲ್ಲ
ಕೊಡ ತೆಗಿ.
ಇಲ್ಲಿ.
ಅದಾವ್ರಿ ಇರುವ.
ಆ ಇಲ್ಲ ಸುಳ್ಳು ಆತಿಲ್ಲ, ಎಲ್ಲಿ ಐತಿ?
ಏ ಇಲ್ರಿ, ಇರುವ ನಾಲ್ಕು ಸಲ ನೋಡ್ರಿ ಒಂದು, ಇದೊಂದು ಸರ ರೀ, ಆಗ ಇದೊಂದು ಸರ ರೀ, ಇರುವ ನಾಲ್ಕು ಸರ ಎಲ್ಲ ಕೊಡ್ರಿ ಹೇಳ್ತೀನಿ ನಾವು.
ಹ್ಮ್ ಹ್ಮ್ ಇನ್ನೊಂದ್ ಸರ ಇಲ್ಲೇ, ಇನ್ನೊಂದ್ ಸರ ಇಲ್ಲ.
ಏ ಕೊಳ್ಳೆ ಇನ್ನೊಂದ್ ಐತಿ ಕೊಡು.
ಏ ಇನ್ನೊಂದ್ ಸರ ಕೊಡ್ಲೇನೊಂದ.
ಇಲ್ರಿ, ಇರುವ ಅವೇ ರೀ, ಅಡ್ಡ ಇದ್ರು ಇರುವೆ ಅವ್ರು.
ಏಯ್ ಸಾವ್ಕಾರ
ಏ ಇಲ್ಲ ಇನ್ನೊಂದ್ ಸರ ಇನ್ನು ಇನ್ನೊಂದ್ ಸರ ಐತಿ.
ಏ ಬಿಡುವಲ್ಲ, ಯಾಕೆ ಬಿಡು ಅವನಿಗೆ? ನೋಡ್ ನೋಡ್ ನೋಡ್ರಿ ಎಷ್ಟು ನೋಡ್ರಿ ಅವು.
ಇಲ್ರಿ, ಇರುವ ಅಟ್ಟ ಸರ ರೀ.
ಅಲ್ಲ, ಸಾವ್ಕಾರ ಸಾವ್ಕಾರ
ನೋಡ್ ನೋಡ್ ನೋಡ್ರಿ ನೋಡ್ರಿ ಸಾವ್ಕಾರ,
ಕರೆ ಹೇಳ್ರಿ, ಹಂಗ ಹೇಳ್ರಿ ಸಾವ್ಕಾರ.
ಬಂಗಾರ ಕದೀತೆ ಗೊತ್ತಾಗಲ್ಲ.
ಆ ಕರೆಗ್ಲಿ ಇನ್ನೊಂದ್ ಕೊಡ್ಲೆ.
ನೋಡ್ರಿ ಸಾವ್ಕಾರ.
ಇಲ್ರಿ ಸಾವ್ಕಾರ, ಮಾಡ್ಬೇಡ್ರಿ. ಇಷ್ಟೇ ಸರ ರೀ, ಹೇಳ್ರಿ.
ಸಾವ್ಕಾರ ಬ ಅಲ್ಲ ಅಲ್ಲ ಸಾವ್ಕಾರ ಬಂಗಾರ ಕದೀತಿ ಗೊತ್ತಾಗಲ್ಲ.
ಹಿಂಗ ಮನೆಯಂಗಿಲ್ಲ, ನಮ್ಮ ಮನೆಗೆ ಹೋಗು ನೋಡಿ. ಆಯ್ತು ರುಬ್ಬಿನ ಗೊತ್ತಾಕತಿ.
ಈಗ ನಡ್ರಿ
ಬ್ಯಾ ಸಾವ್ಕಾರ,
ಬಾ ನಮ್ಮ ಮನಿಗ್ ಬಾ.
ಸಾವ್ಕಾರ, ನಡ್ರಿ ತಗೊಂಡ್ರಿ.
ಸಾವ್ಕಾರ ಬ್ಯಾಡ್ರಿ.
ಏ ಬಾ ಸೀದಾ ನಮ್ಮ ಮನಿಗ್ ಬಾ ನೀ. ಬಂಗಾರ ತುಡು ಮಾಡ್ತಿ, ಬಂಗಾರ ತುಡು ಮಾಡ್ತಿ, ಗೊತ್ತಾಗತ್ತಿಲ್ಲ ಮಗನ.
ಸಾವ್ಕಾರ ತುಡು ಅಲ್ರಿ ಚಿಂಟು ಸಾವ್ಕಾರ, ಮ್ಯಾಕ್ ಒಂದ್ಸರ್ ಮ್ಯಾಕ್ ಒಂದ್ಸ ಯಾಕ್ರ ಅಲ್ಲೇ ಇಬ್ರು.
ಹಾ ಏ ನೀವು ಬರ್ರಿ, ಈ ಮಗ ಗೊತ್ತಾಗುದಿಲ್ಲ ಇವ್ನು. ಹಾಕ್ ಬಂಗಾರ ತುಡು ಮಾಡ್ತಿ ಮಗನ.
ಹೊಡ್ರಿ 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 ಬರ್ರಿ.
ಹಾ ಬಂಗಾರ ತುಡು ಮಾಡ್ತಿ, ಬಂಗಾರ ತುಡು ಮಾಡ್ತಿ, ಬಂಗಾರ ತುಡು.
ನೀವೇನ್ ಮಾಡ್ತೀರಿ? ಮಾಡ್ರಿ ನಡ್ರಿ ಅಂತ ಕುರ್ಚಿ ಮ್ಯಾಗ ಕೂರ್ಸಿರ್ಲ.
ಹಾ ಯಾ ಏ ತಗಲೆ ತಗಲೆ ನಿಂದ್ರಲ್ಲಿ.
ಸಾವ್ಕಾರ ಸಾವ್ಕಾರದ ಬಂಗಾರ ತುಳು ಮಾಡ್ತೈತಿ ತಿಳಿಯಂಗಿಲ್ಲ.
ಹ್ಮ್ ಬಂಗಾರ ತುಡು ಮಾಡ್ತಾನ ಮಗ ಇವ.
ದೊಡ್ಡ ಸಾವ್ಕಾರ ಎಲ್ಲದ್ರಿ?
ಒಳಗದಾರ್ರಿ, ತಡಿ ಹೇಳ್ತೀನಿ.
ಕರೀರಿ ಬಂದಿಟ್ಟು ಬಂದ್ ಮಾಡ್ಲಿ.
ಯಪ್ಪ ಏ ಅಪ್ಪ
ಎಟ್ರ ಧೈರ್ಯ ಇರ್ಬೇಕು ನಿಮ್ದೇ.
ನೋಡಲ್ರಿ. ಬಾಪ್ಪ ಕುಂದ್ರ.
ಏನೈತೆ ಏನೈತೆ?
ಚಿಂಟು ಸಾವ್ಕಾರ ಬಂಗಾರ ಕಸ್ಕೊಂಡ್ ಓಡಂಟನ್ರಿ.
ಹಾ,
ಯಾರು
ನಾವ್ ಹಿಡ್ಕೊಂಡ್ ನಾವ್ ಹಿಡ್ಕೊಂಡ್ ಬಂದಿವ್ರಿ, ನಾವ್ ಹಿಡ್ಕೊಂಡ್ ಬಂದಿವ್ರಿ.
ಇವನಪ್ಪ
ಇವ?
ಹಾ ರೀ,
ನಾವೇ ಹಿಡ್ಕೊಂಡ್ ಬಂದಿರು.
ಒಲ್ ಬಿಡಪ್ಪ, ಕುಂದ್ರಿ ನೀ.
ನಮ್ಮ ಹುಡುಗರ ಹಿಡ್ಕೊಂಡ್ ಬಂದಾರ್ರಿ.
ಇದೇ ಚಲೋ ಮಾಡ್ರಿ, ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಕಂಡಾಡ್ ದಮ್ ಹತ್ತಿದ್ರಿ, ಓಡಾಡ ಭಾಳ ಓಡಾಡ್ರಿ ಇಬ್ರು. ಹಾ ನಮ್ಮ ಹುಡುಗರು
ಬಾ ಚಲೋ ಮಾಡ್ರಿ. ನೋಡ, ಮನಿ ಮುಂದ ಒಂದು ಗುಂಜ್ ಕಮ್ಮಿ ಐತಪ್ಪ, ಸುಮ್ಮನೆ ಕಿರಿಕಿರಿ ಹಾಕು. ಅಲ್ಲೇ ಬಂಗಾರಲ್ಲ ರೇಟ್ ಭಾಳ ಆಗ್ಯದ, ಹಂಗೆಲ್ಲ ಹೋಗ್ಬೇಡ.
ಒಳಗೆ ಇಟ್ಟವ್ರೆ ಅಲ್ಲೇ ಅದ ಮೊದಲು.
ಏನ್ ಹೇಳ್ತೀನಿ ನಿಂಗೆ ನಾನು?
ಯಪ್ಪ ನಾ ಯಾಡಕ್ ಹೋಗಿನ ಪೈಕನ್ ತುಡ್ಲಿ
ಏ ಮಾಡ್ತಾ
ಅದ ಅದ
ನೋಡಪ್ಪ, ಮತ್ತೆ ಚೆಕ್ತಾನ ಹಾಕಂಗ.
ಈ ಕಡೆ ಬಾರ ಒಲೆ ನೀ.
ಅದಕ್ಕ ನಿನಗೆ ಹೇಳಿನಿ ಪೈಕೇನಿ ಅವ್ರನ್ನ ಕರ್ಸು ಅಂತೇಳಿ ಮುನ್ಸಿಪಾಲ್ಟಿ ಅವ್ರನ್ನ.
ಯಪ್ಪ ಮತ್ತ
ಈಗ ಮತ್ತ
ನೋಡಿದ್ರಿ ಸಾವ್ಕಾರ, ನೋಡಿದ್ರಿ
ಸಾವ್ಕಾರ ಚಿಂಟು ಸಾವ್ಕಾರ ಬಂಗಾರ ಮೊದ್ಲೇ ಭಾಳ ಅದಾವ್ರಿ ಚಿಂಟು
ಬಂಗಾರ ಕಂಡಿ,
ಹ್ಮ್
ಸಾವ್ಕಾರಗ. ಸಾವ್ಕಾರ
ಬಂಗಾರ ಕಂಡಿ, ಬಂಗಾರ ಬೇಕು ಹಿಂಗ
ಬಾಳದವ್ರು ನಿನ್ನು.
ನೋಡಿದ್ರಿ.
ಹಂಗೆಲ್ಲ ಮುಟ್ಟಕ್ ಹೋಗ್ಬೇಡ. ಬಂಗಾರ ಮೊದ್ಲೇ ತುಟ್ಟಾಗ್ಯಾವ, ಹೆಂಗೈತಿ ಸ್ವಲ್ಪ ದೂರ ಸರ್ ಅಂದ್ರು.
ಹಾ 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 ಮೊದ್ಲೇ ನಮ್ಮ ಚಿಂಟು ಸಾವ್ಕಾರ ಕಂಡಪಟ್ಟಿ ಬಂಗಾರ ಮಾಡ್ಯಾನ.
ಆಗ ಅವ್ರ ನಿನ್ಗೆ ವಾತು ಒಳ ಹಾಕಿದೀನಿ ತಿಳ್ಕೊ, ನಿನ್ಗ ಇದು ಗಲ್ ಶಿಕ್ಷಣ ಹಾಕತ್ ನಿನಗ.
ನಾ ಏನ್ ಮಾಡೀನ್ರಿ ಅಂತದು?
ಬಂಗಾರ ತುಳು ಮಾಡತ್ತಿಲ್ಲ ಮಂದಿವು, ಏನು
ತುಡುಗ ಎಲ್ಲಿ ಮಾಡೀನ್ರಿ ನಾ?
ತುಡುಗಿಲ್ರಿ, ಕಸ್ಕೊಂಡ್ ಓಡಂಟನ್ರಿ.
ಬಂಗಾರ ಕೈ ಹಾಕಕತ್ತಿಲ್ಲ ಮತ್ತೆ?
ನೀವು ಊರ್ ಮಂದಿ ತುಡುಗ್ ಮಾಡಿರಲ್ರಿ.
ಯಾವ ಯಾವ
ಏ ಯಾರು ತುಡು ಮಾಡ್ಯಪ್ಪ, ಹೆಂಗತ ನೋಡಪ್ಪ.
ಹಾ ಹಾ ಹಾ
ಗೊತ್ತಾಗೈತಿ ಬಂಗಾರ ಹೆಂಗ್ ಐತೈತೆ.
ಏನ್ ನೋಡ್ತಿಲ್ಲ ಬಂಗಾರ ಒಯ್ದ್ನಿ
ಆ ಯಪ್ಪ ನೋಡು ಬಾಳ ಇದದಾನ.
ಹಾ ನಮ್ಮ ಚಿಂಟು ಸಾವ್ಕಾರ ಅಂದ್ರೆ ಏನ್ ತಿಳಿದಿನಿ?
ಹ್ಮ್ ಆ ಇವನ ತುಡು ಮಾಡ್ಯಾನಪ್ಪ.
ತುಡು ಮಾಡ್ಯಾರ ನೋಡ್ರಿ ಅವ್ರೇ, ಕಸ್ಕೊಂಡ್ ನೋಡಿ.
ಅಲ್ರಿ, ನೀ ಎಲ್ಲಿದ್ರಿ ಇವಾಗ?
ನಾವ್ ಅಲ್ಲಿ ಗಾರ್ಡನ್ದಾಗ ಕೂತಿದೇವ್ರಿ,
ನಾವ್ ಅಲ್ಲಿ ಕೂತಿ
ನೀ ಎಲ್ಲಿ ಹೋಗಿದ್ದೆ ಹೊರಗೆ?
ಸಾವ್ಕಾರ ಇದಕ್ ಬಂದಿದ್ರಿ.
ಬಂದಿದ್ದಪ್ಪ ನಾನು.
ಏ ನೀನು ಇಲ್ಲೇ ಹೊಲ್ದಾಗ ಹೋಗಕ್ ಬರಲ್ಲ ನಿನಗೆ?
ಸಾವುಕಾರ ಒಂದ್ ಕೆಲಸ ಮಾಡ್ರಿ, ಸುಮ್ಮನೆ ಎಲ್ಲ ತೆಗೆದು ಕೊಡ್ರಿ. ಅಲ್ಲಿ ಮುತ್ತೂಟ್ ಫಿನಾನ್ಸ್ ನಾವು ಫಿಕ್ಸ್ ಇಟ್ಬಿಡ್ತೇವೆ ಅಲ್ಲಿ.
ಯಾಕಪ್ಪ ಎದಕ್ಕೆ?
ಸೇಫ್ಟಿ ಇರ್ತೇವ್ರಿ.
ಬ್ಯಾಡ ಬ್ಯಾಡ, ಹೋದ ಗನ್ನ ತೊಗೊಂಡ್ ಹೋಗೋ ಜಂಗ ತಿದ್ಕನ.
ತಂದು ನಿಮ್ಮ ಅಪ್ಪನ ಕೂಡ ಇಡಪ್ಪ.
ಯಪ್ಪ ಏನೋ ಅಂದ್ಯಪ್ಪ.
ಸಾವುಕಾರ
ಹೋಗಲ್ಲ ತಗೊಂಬ ಹಾಕು ನನಗೆ. ಅಯ್ಯಪ್ಪ
ಹಡ್ರಿ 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 ಸಾವುಕಾರ ಸಾವುಕಾರ.
ನಮ್ಮ ಬಂಗಾರ ಕೊಟ್ಟು ಬಂದ ಮಗ. ಹಾಕ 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 ಹಾಕ.
ಆಯ್ತು, ಮತ್ ಬಂಗಾರ
ಹಿಂಗ ಹೊಡ್ಯಾಕತ್ತೀರಿ ಬಂಗಾರ.
ಯಪ್ಪ ನೋಡ್ದ
ಮಗನ ಇವ ಯಾರು? ಯಾರು ನೀವು? ಯಾರು?
ನನ್ನ ಮಕ್ಕಳು ಚೀಲ ಆಡ್ದಾನ ಯಪ್ಪ.
ಏ ಬಿಡೋಲೇನು ಮಕ್ಕಳು?
ಯಪ್ಪ, ಕೈ ಬಿಡಲೆ, ಕೈ ಬಿಡಲೆ
ಏ ಬಿಡಲೇ, ಏ ಬಿಡ್ಸಾರಲ್ಲ, ಏನ್ ಮಾಡ್ತಾರ
ಏ ಬಿಡು ಸಲ. ಸಾವುಕಾರ ಮಕ್ಕಳು ಚೀಲ ಆಡ್ದಾರ.
ಅಪ್ಪ, ಚೀಲ ಹರಿತಪ್ಪ.
ಈ ಕಡೆ ಬಾರು ಒಲೆ ಕಡೆ. ಏ ನನ್ನ ಮಕ್ಕಳು ಚೀಲ ಇರ್ತದೆ ಬರ್ರ. ಬರಾಕತ್ತ ಬರ್ರ.
ಯಾರೋ ನನ್ ಮಗನ್ ಚೀಲ ಇರ್ತಾವ ಬಾಡ್ಯ.
ಏ ಸಾವ್ಕಾರ್ತಿ ಚೀಲ ಇರ್ಲಿ.
ಏ ಯಪ್ಪ, ಯಪ್ಪ, ನಂಗೆ ಯಪ್ಪ ಚೀಲ.
ಸಾವುಕಾರ ತಗೊಂಡೋಗಲ್ಲ.
ಯಪ್ಪ, ಯಪ್ಪ ಹಿಡ್ದಾನಪ್ಪ.
ಏ
ಯಪ್ಪ
ಬಿಡು, ಏ ಸಾವುಕಾರ ಸಾಮಾನು
ಅಪ್ಪೋ ಏ ಬಿಡಲೇ.
ಯಪ್ಪ, ಯಪ್ಪ, ಕೈ ಬಿಡೋಲೆ.
ಎಲ್ಲ ಬಂಗಾರ
ಬಿಡಿಸ್ರಿ ಬಿಡಿಸ್ರಿ, ನನ್ ಮಗ ಏನಾರು ಮಾಡ್ಯಾನ.
ಏ ಬಿಡ್ಸಾಗಿದ್ದೀನಿ ಸರಿ. ಏ ಬಿಡ, ಏನ್ ಮಾಡತ್ತೀನಿ ಅವನ?
ಬಿಡು. ಏ ಏ ಯಾಕೆ ಮಾಡತ್ತಿ ಓನಣ್ಣ?
ಇರೋದೊಂದು ಮಗ ಐತಿ ನೋಡ ಇದು.
ಈ ಊರಿನ ಸಾವ್ಕಾರ ನಮ್ಮಪ್ಪ.
ನಿಮ್ಮ ಊರಿಗೆ ಸಾವುಕಾರ ನನಗೇನ್ ನನಗ
ನಮ್
ಅಯ್ಯಪ್ಪು.
ನನಗ
ಸಾವುಕಾರರು ನಮ್ ಸಾವುಕಾರ.
ನಿಮ್ಮ ಅಪ್ಪಂದು
ಏ
ಮತ್ ಹೇಳ್ರಿ ಹೇಳತ್ತೇನೆ.
ಯಾವ ಒಲೆ ಅವ?
ಮತ್ ನನಗೆ ಹೊಡ್ಯಾಕತ್ತೀರಿ?
ಮತ್ತೆ ಬಂಗಾರ ತುಳು ಮಾಡಿ ಇಲ್ಲ ಸೌಕರ್ದು.
ನಮ್ಮ ಮುತ್ತೆ ಕಸ್ಕೊಂಡನಲ್ಲ
ಏ ಯಾವ ಒಲೆ ನಿಮ್ಮ ಮುತ್ತೆ ಯಾವ?
ಎರಡ್ ನೂರು ರೂಪಾಯಿ ಅದ ಇಡೀ ಎಟ್ಟು ಎಂಟು ಎಂಟು ಕಿಲೋ ಬಂಗಾರ ತೊಂದಾರ ಇವರು ಎಪ್ಪತ್ತು ಎಪ್ಪತ್ತು ವರ್ಷದಿಂದ.
ಏನ್ ಏನ್ ಯಾರು ಯಾವ ಯಾವ ನಿಮ್ಮ ಮುತ್ತೆ ಹೆಸ್ರೇನ? ಸಾಕ್ಷಿ ಏನದ? ಸಾಕ್ಷಿ ಏನದ?
ಹಾ ಈ ಬಂಗಾರ ನಿಂದ ಸಾಕ್ಷಿ ಏನದ?
ಎಪ್ಪತ್ತು ವರ್ಷ ನೀನೇ ಹುಟ್ಟಿದಿಲ್ಲ. ಏ ನಮ್ಮ ಅಪ್ಪನ ನಮ್ಮ ಅಪ್ಪನ ಸಾಕ್ಷಿ ಐತಿ ನಂದು.
ಹಾ ನದಿ ಇದು ನಮ್ಮ ಮುತ್ತದ ಐತ್ರಿ ಇದು. ಎಪ್ಪ ಸತ್ತ ನಮ್ಮ ಮುತ್ತೆ.
ಕರ್ಕೊಂಬ ನಿಮ್ಮ ಮುತ್ತೆ ಕರ್ಕೊಂಬೋಗು. ನಮ್ಮ ಅಪ್ಪ ಸತ್ತಾನ, ಅದಕ್ಕೆ ನಾ ಏನ್ ಮಾಡ್ಬೇಕು?
ಅದಕ್ಕೆ ಏನ್ ಮಾಡ್ಬೇಕು ಈಗ? ಈ ಬಂಗಾರ ಕೊಡು ನನಗೆ.
ಏ ಬಂಗಾರ ಕೊಡ್ಬೇಕು ಅದೇ ನಾ.
ನಾ ಕೊಡಲ್ಲ.
ಮತ್ತೆ ಸಾಮಾನ್ ಕೈ ನೀವು. ಅಯ್ಯೋ, ನನ್ ಮಗ ಏನಾರು ಮಾಡಿದಿ, ಒಬ್ಬನೇ ಮಗನ ಅದಾನ ಮೊದ್ಲೇ ನನಗ.
ಸಾವುಕಾರ ಈ ಕಡೆ ಬರ್ರಿ ನೀವು.
ಅಕ್ಕಿ ಬಂದ್ ನಮ್ಮ ಸೌಕಾರ್ತಿ ಊರಾಗ ಬಂಗಾರ ತಲ್ ಬ ಉಂಡಿ ಬಿಡ್ತಾಳ.
ಏ ಏ ಏನ್ ಮಾತಾಡ್ತಿ?
ಏ ಏ ಅಯ್ಯಪ್ಪ,
ಏನ್ ಮಾತಾಡ್ತಿ?
ಸಾವ್ಕಾರ್ತಿಗೆ ತಿಳಿಯಂಗಿಲ್ಲ.
ಹೋರಿ ಬೈದಾರ್ರಿ, ಬೈದಾರ ಹೋರಿ.
ನಮ್ಮ ಅವ್ವ ನಮ್ಮ ಅವ್ವ ಬೈತೆ.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ ರೆಡಿ.
ಯಪ್ಪ ತಗೋಣಪ್ಪ.
ಚೌಟ್ರಿ ಸಾವುಕಾರ ಆಯ್ತು, ಒದಸ ಒದಸಲೆ.
ಅಲ್ಲ ಇವನು
ಏ ಎಷ್ಟೊತ್ತ ಹಾಕೋತದ ಮನುಷ್ಯ, ಎಷ್ಟೊತ್ತ ಹಾಕೋತದ
ತೋಲೆ
ಏನ ಅಂತಾರಲ್ಲ
ಬಂಗಾರ ಬಂಗಾರ ಹುಚ್ಚಿದ ಸಾವ್ಕಾರ ಮತ್ತ.
ಹ್ಞೂ ಹಿಡಿದು ಎಮ್ಮಗೆ ಯಾವ ತಗೊಂಡು ಹೇಳ್ತ ಮತ್ತೆ ನನ್ನ ಬಂಗಾರ
ಸಣ್ಣ ಹುಡುಗ್ರ ಕಡೆ ಬಂಗಾರ ಬಂಗಾರ ಕಳಿಸ್ರಿ ಕೊಳ್ಳಾಗ.
ನನ್ನ ಮಗ ಅದಾನ ಹಳೆ ಅವ.
ನಿನ್ ಮಗ ಇದ್ರ
ಏ ಚೆಂಡು ಸಾವ್ಕಾರ ಸಣ್ಣವಲ್ಲ, ದೊಡ್ಡ.
ಚೋಟ್ ಮೆಣಸಿಕಾಯಿ.
ದೊಡ್ಡವದಿನ
ಹಾ
ಏ ಮತ್ತೆ ಯಾಕೆ ಈ ಕಡೆ ಬಾರ ಹಳೆ ಯಾರು
ರೀ ಇವ್ರಿಗೆ ಹೇಳ್ರಿ, ಇವ್ರು ನಮ್ಮ ಹೊಲ್ದಾನ್ ಕಟ್ಗೆ ತಗೊಂಡ್ ಹೊಂಟಾರ, ಇವ್ರಿಗೆ ಹೇಳ್ತಿರಲ್ಲ.
ಏ
ಏ ಬಿಡ ಬೇ ಬಿಡ ತಗೊಂಡು ಇಳಿಸು.
ಸಾವ್ಕಾರ ಹೊಲ್ದಾಗ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹೋಗಿ
ನಿಮ್ಮ ನಿಮ್ಮ ಹೊಲ್ದಾಗಿನ ಅಲ್ಲ
ತಗೊಳ್ಳಿ ಚೆಂಡು ಸಾವ್ಕಾರ ಮುಂದುವರ್ರಿ.
ಅಯ್ಯ ನಾಳೆ ಕಾರ್ನಾಗ ಹೋಗಿ ಮಾಡ್ಕೊಂಡ್ ಬಂದೇನೆ ಅಪ್ಪ ಕಡಿನ.
ಏ ನಿಮ್ಮ ಹೊಲ್ದಾಗಿನ ಅಲ್ರಿ
ಸಾವ್ಕಾರ ಹೊಲ್ದಾಗ ಅದಾವ ಕಟ್ಟಿಗೆ.
ಆ ದಿನ ಒಂದ್ಸಲ ಹೇಳಿದ್ರೆ ಅರ್ಥ ಆಗಿಲ್ಲ, ಬರ್ಬಾರ ನೀವು ಜಪ್ಪ ನೀವು.
ಯಾರು ಕೇಳ ಹೊಲಕ್ ಬಂದ್ರಿ ನೀವು?
ಸಾವ್ಕಾರ ಇದೊಂದ್ಸಲ ತಪ್ಪಾಗ್ಬಿಟ್ಟೈತಿ, ನಮ್ ಕಟ್ಗೆ ಕೊಟ್ಬಿಡ್ರಿ. ಈಗ ಮಳೆಗಾಲದಾಗ ನಾವ್ ಎಲ್ಲಂತ ಕಟ್ಗೆ ಹುಡ್ಕಾಕ್ ಹೋಗನ್ರಿ, ಇದೊಂದ್ಸಲ ಕೊಟ್ಬಿಡ್ರಿ, ನಿಮ್ ಕಾಲ್ ಬಿಡ್ರಿ.
ಏ ದೂರ ಸರಿ.
ಏ ಬೇ ಗಂಟ್ಲಾಗ ಏನ್ ಸಿಕ್ಕೊಂಡಿ? ಗಂಟ್ಲಾಗ ವಿಕ್ಸ್ ತಗೊಂಡ್ ಮಾತಾಡೋದು, ವಿಕ್ಸ್ ಮಾತಾಡೋದು ಗಂಟ್ಲದಾಗ.
ಈ ಮದೆ ಬಂಗಾರ ಎತ್ತು ಮಾಡಿ
ನನ್ ಗಂಟ್ಲು ಇರೋದ ಹಂಗ ಐತ್ರಿ, ನನ್ ಗಂಟ್ಲಿಗೆ ಏನಾಗಿಲ್ರಿ ನೋಡ್ರಿ. ಸಾವ್ಕಾರ ತರ ಹೆಂಗ್ ಮಾತಾಡ್ತಾರ ಇವ್ರು.
ಓ ಸಾವ್ಕಾರ ಏನು ಕೊಡಬೇಡ, ಎಲ್ಲ ಬೇಲಿ ಎಲ್ಲ ಹರಿದಾರ ಇವ್ರು, ದಿನ ಬರ್ತಾರೆ.
ಯಾರು ಕೊಡ್ತಾರೆ ನಮ್ಗೆ?
ಯಪ್ಪ, ನಾ ಇದು ಕುಂತಾಗ ಇವ್ರ ಬಂದಾರ.
ಇಲ್ಲಿ
ಆ ಇಕ್ನಾಕೆ
ಅಲ್ರಿ ಸಾವ್ಕಾರ, ನಾ ಹೇಳದ್ ಕೇಳ್ರಿ.
ಏ ಏನ್
ನಿಮ್ಮ ಹೊಲಕ್ ಬಂದಿಲ್ರಿ ನಾವು, ನಿಮ್ಮ ಹೊಲಕ್ ಬಂದಿಲ್ರಿ ನಾವು.
ಏ ನಡಿ ನಡಿ.
ಮನೆ ಹೋರಿ ನೋಡ್ರಿ ಹಿಂಗ್ ಮಾತಾಡ್ತಾರ ಅದೇ ಸ್ಟಾರ್ಟಿಂಗ್.
ಮನಿಗೆ ಏನ ಕೊಡಂಗಿಲ್ಲ.
ಹಂಗನ್ಬೇಡ್ರಿ
ಏ ಅಪ್ಪ, ಯಪ್ಪ ನೋಡಿಲ್ಲ
ಏ ಬಿಡಲ್ಲ ಅವ್ರು ಏನ್ ಗಂಡು ಬಿದ್ದೆ
ಸಾವ್ಕಾರ,
ನೋಡಪ್ಪ.
ಇದೊಂದ್ಸಲ
ನಿಮ್ಮ ಮನೆ ಹೋರಿ, ಮನೆ
ಸುಮ್ಮ ಗೊತ್ತಾಗದ ಒಂದ್ಸಲ ಹೇಳಿದ್ರೆ ಅರ್ಥ ಆಕದಿಲ್ಲ.
ನೀವರ ಹೇಳ್ರಿ.
ಏನ್ ಏನ್ ನಿಮ್ಗೆ ಏನ್ ಏ ಸುಮ್ರೆ ಏನ್ ಮಾಡ್ಯಾರಿ?
ನಾ ಕಟ್ಗೆ ಹೊತ್ಕೊಂಡ್ ಬಂದೇವ್ರಿ, ಇವ್ರ ಕಟ್ಗೆ ಇಳಿಸ್ಕೊಂಡಾರ, ಇದೊಂದ್ಸಲ ಕೊಟ್ಬಿಡ ಅಂತ ಹೇಳ್ರಿ.
ಏ ಕೊಡ್ರಿ ಬಡ್ರ ಕಟ್ಟಿಗೆ ಬಂಗಾರ ಅನ್ರಿ ಮತ್ತೇನ್ರಿ ತೆಗೀರಿ ನೋಡಮ್ಮ, ತೆಗ್ ಬರ್ರಿ, ಫಿಕ್ಸ್ ಮಾಡ್ರಿ ಏನ್ರಿ?
ನಿಮ್ ಕೈ ಮುಗಿತೇನ್ರಿ. ಹಾ ಬಂಗಾರ ಐತ್ರಿ, ಚೈನಿನೂ ಬಂಗಾರ ಐತ್ರಿ. ಅದ್ ತೆಗ್ಯಾಕ್ ಬರ್ರಿ. ಹಾ ಕಿವೇನು ಬೇಕಂದ್ರ ಬರ್ತೇವ್ರಿ.
ಹಾಂ ಕೊಡ ಬ್ಯಾಡ ಬ್ಯಾಡ್ರಿ. ಚಿವ್ ಏಟದ್ರ ಕಿವೇನು ಬ್ಯಾಡ, ರೋಡ್ ಗೋಲ್ಡ್ ಇದ್ದಂಗ ನೋಡ್ರಿ.
ಇವು ಯಾರು ತೊಲಿ ಅದಾವ್ರಿ? ಇಲ್ರಿ
ಕೊಡ್ರಿ ಕೊಡ್ರಿ ಪಾಪ ಕೊಡ್ರಿ ಕಟ್ಟಿಗೆ ಕೊಡ್ರಿ.
ಸಾವ್ಕಾರ ಓ ಸಾವ್ಕಾರ ಬಡ್ರ ಅದಾರ ಪಾಪ ಕೊಟ್ಟು ಬಿಡ್ರಿ.
ನೀ ಹೇಳ ಮಾತು ಕೇಳ್ಬೇಕೇನ?
ಆ ನಿಮ್ಮ ಮನ್ಯಾಗ ಕಟ್ಟಿಗೆ ಕೊಡಪ್ಪ, ನೀವತ್ತಲ್ಲ.
ಸಣ್ಣ ಸಾವ್ಕಾರ, ನಾವ್ ತಪ್ಪು ಮಾತಾಡೇವ್ರಿ, ಆಗ್ಯದ ಇದೊಂದ್ಸಲ ಕಟ್ಗೆ.
ಎಷ್ಟು ಮಾತಾಡ್ತಿ?
ಅಯ್ಯಪ್ಪ ನೋಡಪ್ಪ, ಮತ್ತೆ ಬಡಿ.
ಏ
ನಾವೇ ಬಿಡಿಸ್ ಕಳ್ಸೇವ್ ಮಾತ್ ನನಗೆ ಮಾತಾಡ್ತಿ ಮಾತ್ರ ಅಂತ ಚೆಂಡು ಸಾವ್ಕಾರ ನೀ ಸಾವ್ಕಾರ ನೀ.
ಅಯ್ಯಪ್ಪ ನೋಡಪ್ಪ, ಅಪ್ಪ ನೋಡ.
ಏ ತಗೊಂಡ್ ಇನ್ನೊಂದ್ಸಲ ಬರ್ಬೇಡ್ರಿ.
ಹಾ ಹಾ.
ಮಾತಾಡಿ ಹೋಗ್ಕ ನೀವ.
ಸಾವ್ಕಾರ ತಪ್ಪಾಗ್ಯದ್ರಿ.
ಯಾರ್ದು
ಆಯ್ತು, ನಾನು ಬಂಗಾರ ತಗೊಂಡು ತಪ್ಪಾಗ್ಯದ.
ನಂಬರ್ ನಂಬರ್ ಅವನ
ನಿಮ್ಮ ಮಗನ ಕಳಿಸ್ರಿ,
ಏ ಚೆಂಡು ಸಾವ್ಕಾರ
ಯಾರು ಆಡ್ರಿ
ಅವ್ನ್ ಸಾರಿ ಕೇಳಿ ಬಿಟ್ಬಿಡ್ತೀನಿ ನಾ ಹೋಗ್ಬಿಡ್ತೀನಿ.
ಏ ಸರ
ತಪ್ಪಾಗ್ಯದ್ರಿ.
ಎಲ್ಲಿ ಕಳಿಸ್ಬೇಕು? ಇಲ್ಲೇ ಇಲ್ಲೇ ಕೇಳ.
ಸಾವ್ಕಾರ ಸಾವ್ಕಾರ ಸಾರಿ ತಪ್ಪಾಗೈತ ನನಗೆ ಕರ್ಸ್ರಿ ಬರ್ರಿ ಚೆಂಡು ಸಾವ್ಕಾರ ಬರ್ರಿ.
ಅವ್ನ್ ಕರೆಸ್ರಿ, ಸಾರಿ ಕೇಳ ನಮಸ್ಕಾರ ಮಾಡಿ ಹೋಗ್ಬಿಡ್ತೀನಿ ರೀ. ಕರೆಸ್ರಿ
ಕಾಲ್ ಬಿದ್ಬಿಡು, ಕಾಲ್ ಬಿದ್ಬಿಡು ಅವ್ನು.
ಅವ್ನ್ ಕಾಲ್ ನಮಸ್ಕಾರ ಮಾಡಿ
ಏ ಚೆಂಡು ಸಾವ್ಕಾರ ಏ ಏನಾಗಲ್ಲ ಬಿಡ್ರಿ, ಹೋಗಿ
ಅವ್ನ್ ಕಾಲ್ ಬಿದ್ಬಿಡ್ರಿ, ಕಾಲ್
ಅವಂಗ ಅವಂಗ ನಮಸ್ಕಾರ ಮಾಡಿ ಹೋಗ್ಬಿಟ್ಟು ತಪ್ಪಾಗ್ಯದ್ರಿ.
ಕಾಲ್ ಬೀಳ್ತಾನೆ
ಯಪ್ಪ, ನನ್ ಚೀಲ ಹಿಡಿತಾನವ.
ಏ ಇಲ್ಲ ರೀ ಚೆಂಡು ಸಾವ್ಕಾರ.
ಏ ಇಲ್ರಿ ಚಿಂಟು ಸಾವ್ಕಾರ ತಪ್ಪಾಗ್ಯದ್ರಿ ನಮ್ದು ಆ್ಯಕ್ಚುಲಿ. ನಾ ಹಿಂಗೆ ಮಾಡಬಾರ್ದಾಗಿತ್ರಿ. ಯಾವ ಸಾವ್ಕಾರ್ತಿ ಊರನ್ ಬಂಗಾರ ಎಲ್ಲ ನೀನು ಬಡಕಾಕೊಂಡ್ ಕೂತಿ.
ಏ ಎಲ್ಲಾರು
ಚಂದಿರವ ಚಂದಿರ್ಲಿ ದೇವ್ರ ನಿನಗ, ನೀವು ಚಂದಿರ್ರಿ.
ಕುಂದ್ರಿ ಸಾವ್ಕಾರ ಕುಂದ್ರಿ.
ಕುಂದ್ರ ಕುಂದ್ರ.
ನೀವು ಬಂಗಾರ ಹೆಂಗೆ ಮಾಡ್ರಿ ಗೊತ್ತ ನನಗೆ?
ಇಲ್ಲ ನಾವು ನಿಂದ್ರು
ಇಲ್ರಿ ಸಾವ್ಕಾರ, ನಡಿತೀನಿ ರೀ ನಾ.
ಅವ್ರ ಕಟ್ಟಿ ಕೊಡ್ತಿಲ್ಲ.
ತಪ್ಪಾಗಿದೆ ಸಾವ್ಕಾರ.
ಬಿಡಣ್ಣ.
ಬಿಟ್ಬಿಡು, ನನ್ ಬಂಗಾರ ತಗೊಂಡಿಲ್ಲ, ನನ್ ಕೈ ಬಿಡು.
ಕೊಟ್ಟು ಹರಡಾಗತ್ತಿದ್ದಲ್ಲ ನಿಮ್ಮ ಅಪ್ಪನ ಮುಂದೆ.
ಇಲ್ಲ, ನನ್ ಬಿಟ್ಬಿಡು, ನಾ ಕೈ ಮುಗಿದ್ದೀನಿ, ನನ್ ಬಿಟ್ಬಿಡು.
ಚೋಟು ಸಾವ್ಕಾರ.
ಇಲ್ಲ.
ಹ್ಞೂ ಈಗ ಮತ್ತೆ ಈಗ ಹರಡಿ ಏನೋ ಮತ್ತೆ ಹೇಳ್ತಿದ್ದೆ.
ನನ್ ಬಿಡು. ಏನೋ ಅನ್ನಂಗಿಲ್ಲ, ನನ್ ತಪ್ಪಾಗೈತೆ, ನನ್ ಬಿಡು.
ಹ್ಞೂ ನಮ್ಮ ಬಂಗಾರ ತೊಂದು ಮಕ್ಕಳು ನಾಟಕ ಮಾಡ್ತಾರೆ ಅಲ್ಲೇ.
ಬಿಡ್ರಿ ನನ್ನ, ನನ್ ಬಿಡ್ರಿ.
ಹ್ಞೂ ಬಿಡಾಕ ಕರ್ಕೊಂಬಂದಿವ್ರ ನೀನ. ಎಟ್ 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 ಹಾಡ್ತಿದ್ದಿ ನಿಮ್ಮ ಅಪ್ಪನ ಮುಂದೆ, ಎಟ್ ಹಾಡ್ತಿದ್ದಿ?
ಯಾಕ್ರಿ? ಏ, ನಾ ಏನ್ ಮಾಡಿಲ್ರಿ, ನನ್ ಕೈ ಬಿಡ್ರಿ.
ಹ್ಞೂ
ಮತ್ತೆ ಬಂಗಾರ ಇಸ್ಕೊಂಡ್ರಿ,
ಬಿಡಲ್ಲ
ಕೈ ಬಿಡ್ರಿ.
ಎಷ್ಟು ಬಂಗಾರ ತೊಂದಿರಿ ನಮ್ಮ ದಿನ ನೀವು?
ಕೈ ಮುಗಿತೀನಿ, ಕೈ ಬಿಡ್ರಿ.
ನಿಮ್ಮ ಅಪ್ಪಗೆ ಹಚ್ತೀನಿ ಮೊದಲು.
ಹಲೋ,
ಹಲೋ,
ಏ ಯಾರು?
ಸಾವ್ಕಾರನು?
ಹಾಂ ಸಾವ್ಕಾರ.
ಎಲ್ಲಿ ಸಾವ್ಕಾರೋ ನೀ?
ಏ ಯಾವ ನೀ?
ನಿಮ್ಮಪ್ಪ
ಏ ಯಾರು ಹೇಳೋಲೆ ಮತ್ತೆ ಹೇಳ್ತೀನಿ ಮತ್ತೆ.
ಏನು ಮಾಡ್ತೀವಲೇ?
ನನ್ನ ಮಗನ ಎಲ್ಲಿ ಕರ್ಕೊಂಡು ಹೋಗಿ?
ನೀ
ಏ ಅಪ್ಪ,
ಏ ಮಗ ನಿನಗೆ ಏನಾಗೋದು ನಂಜಕ್ ಹೋಗ್ಬೇಡ, ಬರ್ತೀನಿ ನಾನು.
ಯಪ್ಪ, ನಾ ಇಲ್ಲಿ ಕುಂತೀನಿ, ಅಂಗಿ ಬಿಚ್ಚಿ ಕುಂಡ್ರಿಸ ಯಪ್ಪ, ಸಾಯ್ ಹೊಡಿತಾನಪ್ಪ ನನ್, ಜಲ್ದಿ ಬಾ.
ಏಯ್ ಸಾವ್ಕಾರ, ಅರ್ಧ ಕಿಲೋ ಬಂಗಾರ ತಗೊಂಡು ಬಿದ್ದ ಮನೆ ಕಡೆ ಬಂದ್ರ ನಿನ್ನ ಮಗ ನಿನ್ಗೆ ಸೇಫಾಗಿ ಸಿಗ್ತಾನ.
ಏನು?
ಇಲ್ಲ ಅವನ್
ಏ ತರ್ತೀನಿ ತರ್ತೀನಿ, ನನ್ನ ಮಗನಿಗೆ ಏನ ಮಾಡ್ಕೊಳ ತೊಗೊಂಬರ್ತೀನಿ, ಬರ್ತೀನಿ.
ಹ್ಞೂ
ಯಪ್ಪ, ಜಲ್ದಿ ತಗೊಂಬಾ.
ಹಾಂ ಬರತ್ತೀನಿ ಬರತ್ತೀನಿ,
ಹ್ಞೂ ಅರ್ಧ ಕಿಲೋ ಸಾಕು, ಜಾಸ್ತಿ ಬ್ಯಾಡ ನನಗೆ.
ಬಂದೆ ತರತೀನಿ ತರತೀನಿ,
ಹ್ಞೂ ಬಂದು ನಿನ್ನ ಮಗನ ಬಿಡಿಸ್ಕೊಂಡು ಹೋಗು.
ಬಂದೆ ಬಂದೆ ಬಂದೆ.
ನಿಮ್ ಚಿಂಟು ಸಾವ್ಕಾರ ನೋಡು ಅವ್ನ ಹೆಂಗ್ ಕುಣ್ಸ್ಯಾನ.
ಬಿಡ್ರಿ, ನಿಮ್ ಕೈ ಮುಗಿತೀನಿ, ಕೈ ಬಿಡ್ರಿ.
ಹಿಡಿಯ ಹಿಡಿಯ. ಏ ಏನ್ ಮಾಡತ್ತಿ ನಮ್ ಚಿಂಟು ಸಾವ್ಕಾರ್ಗೇನು? ಹಾ
ನನ್ನ ಮಗನ ಬೇಕು,
ಹಾಕ್ ಹಾಕ್.
ನನ್ನ ಮಗನ ಬೇಕು.
ಅಲ್ಲ, ನಮ್ ಚಿಂಟು ಸಾವ್ಕಾರ್ಗೆ ಯಾಕೆ ಗಂಟು ಬಿದ್ದಿನಿ?
ಬಂಗಾರ ಬಂಗಾರ ಬಿಡು, ಬಂಗಾರ
ಏ ಸಾವ್ಕಾರ ಅರ್ಬಿ ಹಾಕ್ರಲೇ.
ಪುನಃ ಅಲ್ಲೇ ಒಯ್ದು ಕಂಬ ಕಟ್ಟ ಮಾಡ್ರಿ ಇಲ್ಲಿ.
ಏ ಬ್ಯಾಡ ಓ ಮಾರ್ರೆ.
ಹೊಲಕ್ ಹೋಗ್ರಿ.
ಹಾ
ಬಂಗಾರ ಅವನು
ಮೊದಲು ಯಾರು ಕೇಳ್ರಿ ಅವ? ಏ ಬ್ಯಾಡ, ಮಾಡ್ರಿ ಗಿಡ್ರಿ ಮಾಡಿ ಹೋಗಿ ಒಲೆ.
ಒಯ್ದು ಬಂಗಾರ ತುಡು ಮಾಡ್ಕೊಂಡು ಓಡ್ ಬರ್ತಾನ ಬಂಗಾರ. ನಾಟಕ.
ನನ್ನ ಮಗನ ಬಂಗಾರ ಎಲ್ಲ ಉಚ್ಕೊಂಡು
ಯಪ್ಪ, ಕುತ್ತಿಗೆ ಇಸ್ಕೊನಪ್ಪ.
ಈಚೆಗೆ ಬಾರ ಓ ಮಾರೇ ಸಾವ್ಕಾರ ಹೆಂಗ
ಕುತ್ತಿಗೆ.
ನನ್ನ ಮಗನ ಹಿಂಗೆ
ಅಡಿ ಚಿಂಟು ಸಾವ್ಕಾರ ಹೊಡಿ.
ಪ್ಯಾಂಟ್ ಹೋಗೋ, ಪ್ಯಾಂಟ್ ಹೋಗೋ, ಪ್ಯಾಂಟ್ ಹೋಗೋ, ಪ್ಯಾಂಟ್ ಹೋಗೋ.
ಏ ಯಪ್ಪ, ಯಪ್ಪ, ನಂದು ಅಂಗಿ ಚಡ್ಡಿ ಕಳ್ಸ್ಯಾನ, ಅವಂದು ಕಳಿಸು ಕಳಿಸು.
ನಿಂದ ಕಳೆ, ನಿಂದ ಕಳೆ, ನಿಂದ ಕಳೆ, ನಿಂದ ಕಳೆ, ಕಳ್ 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 ನನ್ನ ಮಗನ ಕಳ್ಸ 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 ಕಳ್ಸ.
ಚಡಿ ಕಳಿ.
ಪ್ಯಾಂಟ್ ಪ್ಯಾಂಟ್ ಕಳ್ ಪ್ಯಾಂಟ್ ಕಳ್.
ಒಳ್ಳೆ.